ಜಮಖಂಡಿ: ಶಾಸಕ ಜಗದೀಶ್ ಗುಡಗುಂಟಿ ಪತ್ರಕರ್ತರಿಗೆ ಕ್ಷಮೆ ಕೇಳದಿದ್ದರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ, ಕಾನಿಪ ಸಂಘದ ಎಚ್ಚರಿಕೆ. ಪತ್ರಕರ್ತರ ಮೇಲೆ ಗೂಂಡಾವರ್ತನೆ ಮೆರೆದ ಶಾಸಕ ಜಗದೀಶ ಗುಡಗುಂಟಿ ವಿರುದ್ಧ ಕಾನಿಪ ಧ್ವನಿ ಸಂಘಟನೆಯವರು ಪ್ರತಿಭಟನೆ ನಡೆಸಿ ಆಗಸ್ಟ್ 10ರ ಒಳಗೆ ಬಹಿರಂಗವಾಗಿ ಕ್ಷಮೆ ಕೇಳದಿದ್ದರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಮುಧೋಳ ತಾಲೂಕಿನಲ್ಲಿ ನಡೆದ ಕಾನಿಪ ಧ್ವನಿ ಸಂಘಟನೆಯ ಪತ್ರಕರ್ತರು ಪ್ರತಿಭಟನೆ ನಡೆಸಿ ಉಪ ತಹಶೀಲ್ದಾರ್ ಇಂಡಿಕರ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಜಮಖಂಡಿ ಮತಕ್ಷೇತ್ರ ಶಾಸಕರಾದ ಜಗದೀಶ ಗುಡಗುಂಟಿ ಅವರು ಆಗಸ್ಟ್ 15ರಂದು ನಡೆಯುವ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದ ಸಿದ್ಧತೆಯ ಪೂರ್ವಭಾವಿ ಸಭೆಯಲ್ಲಿ ಪತ್ರಕರ್ತರಿಗೆ ನಿಂದನೆ ಮಾಡಿದ್ದನ್ನು ಕೇಳಿದ್ದಕ್ಕೆ ಅವರ ಮೇಲೆ ಅಧಿಕಾರದ ದರ್ಪ ಹಾಗೂ ಗೂಂಡಾವರ್ತನೆ ಮೆರೆದಿರುವುದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು. ಕಾನಿಪ ರಾಜ್ಯಾಧ್ಯಕ್ಷರು ಆಗಸ್ಟ್ 10ರವರೆಗೆ ಶಾಸಕ ಗುಡಗುಂಟಿ ಅವರಿಗೆ ಕ್ಷಮೆ ಕೇಳಲು ಗಡುವನ್ನು ನೀಡಿದ್ದಾರೆ. ಅವರು ಕ್ಷಮೆ ಕೇಳಿದರೆ ನಮ್ಮ ಹೋರಾಟವನ್ನು ಕೈಬಿಡಲಾಗುವುದು. ಇಲ್ಲದೆ ಹೋದರೆ ನಮ್ಮ ಹೋರಾಟವನ್ನು ತಾಲೂಕು, ಜಿಲ್ಲೆ ಹಾಗೂ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಮಾರುತಿ ನಾಯಕ, ಕಾಳಪ್ಪ ಮೈತ್ರಿ, ಮೃತ್ಯುಂಜಯ ಹಿರೇಮಠ್, ಸಂತೋಷ್ ಶೇರ್ಖಾಣಿ, ಶಿವು ಹಿರೇಮಠ್, ಅನ್ವರ್ ಮುಲ್ಲಾ ಸೇರಿದಂತೆ ಅನೇಕರು ಇದ್ದರು. ಫೋಟೋ: ಪತ್ರಕರ್ತರ ಮೇಲೆ ಗೂಂಡಾವರ್ತನೆ ಮೆರೆದ ಶಾಸಕ ಜಗದೀಶ ಗುಡಗುಂಟಿ ವಿರುದ್ಧ ಕಾನಿಪ ಧ್ವನಿ ಸಂಘಟನೆಯವರು ಪ್ರತಿಭಟನೆ ನಡೆಸಿ ಉಪ ತಹಶೀಲ್ದಾರ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಪ್ರವೀಣ್, SIDDARTH NEWS 24X7, ಇದು ಬಡವರ ಧ್ವನಿ, ಜಮಖಂಡಿ.
ಅವಮಾನ ಮಾಡಿದ್ದು, ಅಲ್ಲದೆ ಪತ್ರಕರ್ತರ ಮೇಲೆ ಅಧಿಕಾರದ ದರ್ಪವನ್ನು ತೋರಿ ಗುಂಡಾವರ್ತನೆ ಮಾಡಿದ್ದಾರೆ. ಸಂಘಟನೆಯ ಪತ್ರಕರ್ತರು ಯಾಕೆ ನನ್ನ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದ್ದಕ್ಕೆ ಮತ್ತೆ ಅವರ ಮೇಲೆ ದರ್ಪವನ್ನು ಮೆರೆದಿದ್ದಾರೆ. ಜಮಖಂಡಿ ಮತಕ್ಷೇತ್ರದ ಶಾಸಕ ಜಗದೀಶ್ ಅವರು ಮಾತನಾಡಿದ ಸ್ಥಳೀಯ ಸಂಘಟನೆಯ ಪತ್ರಕರ್ತರು ತೀವ್ರವಾಗಿ ಖಂಡಿಸಿದ್ದು, ಕೂಡಲೇ ಕರ್ನಾಟಕ ಸರ್ಕಾರ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಒತ್ತಾಯಿಸಲಾಗಿದೆ.
ಮಾನ್ಯ ಜಮಖಂಡಿ ಶಾಸಕರು ಪತ್ರಕರ್ತರಲ್ಲಿ ಭೇದ ಭಾವ ತರುವ ರೀತಿಯಲ್ಲಿ ವರ್ತನೆ ಮಾಡಿದ್ದು, ಅದನ್ನು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘಟನೆ ಧ್ವನಿಯಿಂದ ತೀವ್ರವಾಗಿ ನಾನು ಖಂಡಿಸುತ್ತೇನೆ. ಮೊದಲನೇದಾಗಿ ಅವರು ಪತ್ರಿಕೆದವರನ್ನು ಭೇದ ಭಾವ ಮಾಡಿ ಸ್ಥಳೀಯರು, ನೀವು ಇಲ್ಲಿಯವರಲ್ಲ, ನೀವು ಇಲ್ಲಿಯವರು, ಲೋಕಲ್ ಪತ್ರಿಕೆ ಅನ್ನುವಂಥ ಮಾತುಗಳನ್ನು ಬಿಟ್ಟು ಪತ್ರಿಕೆ ಎಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ಕಾಣಬೇಕಂತೇಳಿ ಅವರಲ್ಲಿ ನಾವು ಮನವಿ ಮಾಡ್ತೇವೆ. ಮತ್ತು ಇಷ್ಟು ಮೀರಿ ಜಗದೀಶ್ ಗುಡಗುಂಟಿ ಸಾಹೇಬರು ಅಪ್ಪಿತಪ್ಪಿ ಎಲ್ಲರೂ ಇದನ್ನ ವರ್ತನೆ ಮುಂದುವರ್ಸಿದ್ದಾದ್ರೆ ಅವರ ವರ್ತನೆಗೆ ತೀವ್ರವಾಗಿ ನಾವು ಖಂಡನೆ ಮಾಡ್ತೀವಿ ಹಾಗೂ ಪ್ರತಿಭಟನೆಯೂ ಕೂಡ 10ನೇ ತಾರೀಕೊಳಗೆ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತೀವಿ.
ಪಾಲಿಕಾ ಆಡಳಿತ ಸೌಧದಲ್ಲಿ ಪತ್ರಕರ್ತರ ಪೂರ್ವಭಾವಿ ಸಭೆಯನ್ನು ಕರೆದಿರುವಂಥ ಸನ್ಮಾನ್ಯ ಜಗದೀಶ್ ಗುಡಗುಂಟಿ ಅವರು ಪತ್ರಕರ್ತರ ಮೇಲೆ ಗುಂಡಾವರ್ತನೆ ತೋರಿದು ಇದನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತೀವ್ರವಾಗಿ ಖಂಡಿಸುತ್ತದೆ. ಜಮಖಂಡಿ ಶಾಸಕ ಅವರ ದರ್ಪ ದೌಲತ್ತುಗಳನ್ನ ಏನೇ ಇದ್ದರೆ ಅವರ ಮನೆಯಲ್ಲಿ ಇಟ್ಕೋಬೇಕು, ಇದನ್ನು ಹೊರತಾಗಿ ಪತ್ರಕರ್ತರ ಮೇಲೆ ಮಾಡಬಾರದು ಅಂತ ಹೇಳಿ ಈ ಮೂಲಕ ಅವರಲ್ಲಿ ಆಗ್ರಹಿಸುತ್ತೇನೆ. ಇದೇ ಬರುವ 10ನೇ ತಾರೀಕಿನಂದು ಅದರ ಒಳಗಾಗಿ ಪತ್ರಕರ್ತರ ಕ್ಷಮೆ ಕೇಳದಿದ್ದರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಾಗಂದು ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತೇನೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ ಬಂಗ್ಲೆ ಅವರು ಅವರಿಗೆ ಈಗಾಗಲೇ ಗಡುವನ್ನು ನೀಡಿರ್ತಾರೆ. 10ನೇ ತಾರೀಕು ಒಳಗಾಗಿ ತಾವು ಕ್ಷಮೆ ಕೋರದಿದ್ದರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದೆಂದು ಗಡುವು ನೀಡುತ್ತಾರೆ. ಅವರ ಅಣತಿಯಂತೆ ನಾವು ಇವತ್ತು ಮೊದಲು ತಹಸೀಲ್ದಾರ್ ಕಚೇರಿಯಲ್ಲಿ ಮನವಿಯನ್ನು ಸಲ್ಲಿಸಿರ್ತೇವೆ. ಮಾನ್ಯ ಶಾಸಕರು ಇನ್ನಾದರೂ ಎಚ್ಚೆತ್ತುಕೊಂಡು ಸಾರ್ವಜನಿಕವಾಗಿ ಪತ್ರಕರ್ತರ ಕ್ಷಮೆಯನ್ನು ಕೇಳಬೇಕೆಂದು ಆಗ್ರಹಿಸುತ್ತೇನೆ.
ನಾನು ಕಾಳಪ್ಪ ಮೇತ್ರಿ ಅಂತ ದಲಿತ ಗರ್ಜನೆ ಪತ್ರಿಕೆಯ ಸಂಪಾದಕ. ಜಮಖಂಡಿ ಶಾಸಕರಾದ ಶ್ರೀ ಜಗದೀಶ್ ಗುಡಗುಂಟಿ ಇವರ ಗುಂಡಾಗಿರಿ ವರ್ತನೆಯನ್ನು ಪತ್ರಕರ್ತರ ಮೇಲೆ ಭಾಳ ನೋವಾಗೋ ಥರ ಮಾತಾಡುವುದು ಮತ್ತು ಲೋಕಲ್ ಪತ್ರಕರ್ತರು ಅನ್ನೋದು ಮತ್ತು ಇದು ನಮ್ಮ ಪತ್ರಕರ್ತರಿಗೆ ಅವಮಾನ ಮಾಡುವಂಥ ವಿಷಯ. ಇವರ ಗುಂಡಾವರ್ತನೆಯಿಂದ ನಮಗೆ ಭಾಳಷ್ಟು ಅವಮಾನ ಆಗಿದೆ. 10ನೇ ತಾರೀಕಿನ ಒಳಗಾಗಿ ಇವರು ಕ್ಷಮಾಪಣೆ ಕೇಳಿಲ್ಲ, ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ.